ತಮ್ಮ ಹೆಸರು?
ಆನಂದ್ ಅಂತ.
ಯಾವ ಊರು ಸರ್?
ಬೆಲ್ಕ್ ಬೈದೇನೆ, ಇದೇ ಊರು.
ಹಾಂ, ಇದೆ. ಮೋದಿಯವರ ಆಡಳಿತ ಚೆನ್ನಾಗಿದೆ.
ಮೋದಿಯವರ ಆಡಳಿತ ಭಾಳ ಚೆನ್ನಾಗಿ ನಮ್ಮ ಕೊರೋನಾ ಟೈಮಲ್ಲೆಲ್ಲ ಭಾಳ ಚೆನ್ನಾಗಿ ಅವರು ನಿಭಾಯಿಸಿದ್ದಾರೆ ಆ ಟೈಮಲ್ಲಿ.
ಹಾಂ, ಈಗ ಹಾಂ ಹಾಂ
ಅದರಿಂದ ಮೋದಿಯವರ ಆಡಳಿತ ಚೆನ್ನಾಗಿದೆ. ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೆ ಜಿ ಅಕ್ಕಿ ಕೊಡ್ತಾ ಸ್ಕೀಮ್ ಮಾಡಿದ್ದಾರೆ.
ಹಾಂ ಹಾಂ
ಭಾಳ ಬಡವ್ರಿಗೆ ತುಂಬ ಅನುಕೂಲ ಆಗಿದೆ ಅದು.
ಹಾಂ
ಆ ರೀತಿದ ಬಡವ್ರಿಗೆ ಅನುಕೂಲ ಆಗೋಂಥದ್ದನ್ನ ಮಾಡಬೇಕು.
ಹಾಂ
ಪ್ರಧಾನಿ ಆಗಲಿ, ಬಿ ಜೆ ಪಿಯವರೇ ಆಗಲಿ, ಯಾವರೇ ಆಡಳಿತ ನಡೆಸಲಿ, ಜನಗಳಿಗೆ ಅನುಕೂಲ ಆಗೋಂಥದ್ದು, ಕೂಲಿ ಕಾರ್ಮಿಕರಿಗೆ ಆಗಲಿ, ಎಲ್ಲರಿಗೂ ಆಗಲಿ ಒಂದು ಒಳ್ಳೇದಾಗಂಗೆ ಮಾಡಬೇಕು ಅನ್ನೋದು ನಮ್ಮ ಕಡೆಯಿಂದ ಕೇಳ್ಕೊಳ್ಳೋವಂಥದ್ದು ಮಾತು ರಾಜಕಾರಣಿಗಳಿಗೆ.
ಹಾಂ ಹಾಂ. ಇವ್ರು ಬಂದಮೇಲೆ ರಕ್ಷಣಾ ವ್ಯವಸ್ಥೆಯಲ್ಲೆಲ್ಲ ಚೆನ್ನಾಗಿ
ರಕ್ಷಣಾ ವ್ಯವಸ್ಥೆಯಲ್ಲೂ ಚೆನ್ನಾಗಿದೆ.
ಹಾಂ,
ನಮ್ಮಲ್ಲಿ ಯಾವ ತೊಂದರೆ ಇಲ್ಲ. ಈ ಬೈಲುಕುಪ್ಪ ಗ್ರಾಮದಲ್ಲಿ, ಈ ಭಾಗದಲ್ಲಿ ಹ್ಞೂ ಹ್ಞೂ ಬೈಲುಕುಪ್ಪ ಗ್ರಾಮದಲ್ಲಿ ಯಾವುದೇ ತೊಂದರೆ ಏನಿಲ್ಲ ಅಂಥದ್ದು.
ಯಾಕಂದರೆ ಈ ಭಾಗದಿಂದ ಈ ಸೈನಿಕರು ಜಾಸ್ತಿ ಹೋಗೋದು. ಹಾಂ ಹಾಂ ಹಾಂ.
ಚೆನ್ನಾಗಿದೆ ರಕ್ಷಣಾ ಆಗಲಿ.
ಈಗ ಸೈನಿಕರುಗಳೆಲ್ಲ ನಾ ಜಾಸ್ತಿ ಸಾಮಾನ್ಯವಾಗಿ ಕೊಡಗು, ಈ ಮಂಗಳೂರು ಸೈಡಿಂದನೇ ಜಾಸ್ತಿ ಹೋಗುವಂಥ.
ಕೊಡು ಹಾಂ ಹೋಗ್ತಾ ಇದ್ದಾರೆ. ಹೌದು ಹೌದು ಹೌದು, ಸೈನಿಕರು ಹೌದು ಹೌದು.
ಹಾಂ. ಈಗ ಈ ಅನುಕೂಲ ಅಂದರೆ ಅವರು ಮೊದಲೆಲ್ಲ ಯಾಕೆಂದರೆ ಅವ್ರಿಗೆ ಸೇಫ್ಟಿ ಕಡಿಮೆ ಇತ್ತು, ಈಗ ಪರವಾಗಿಲ್ಲ ಅಂತ ಅನ್ಸುತ್ತೆ.
ಕಡಿಮೆ ಇತ್ತು ಕಡಿಮೆ ಇತ್ತು ಹೌದು. ಈಗ ಪ ಸೇಫ್ಟಿ ಪರವಾಗಿಲ್ಲ, ನಮ್ಮ ಸೈನಿಕರಿಗೆಲ್ಲ ತುಂಬ ಸೇಫ್ಟಿ ಇದೆ.
ಹಾಂ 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 ಹಾಂ
ಬಿ ಜೆ ಪಿ ನಮ್ಮ ಮೋದಿಯವರಿಂದ ತುಂಬ ಸೇಫ್ಟಿ ಇದೆ.
ಹಾಂ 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 ಹಾಂ.
ಅದರಿಂದ ಮೋದಿಯವರೇ ಇರಬೇಕು ಅಲ್ಲಿ. ಹೀಗೆ
ರಾಮ ಮಂದಿರ ನಿರ್ಮಾಣ ಮಾಡಿರೋದು ಏನು ಅನ್ಸುತ್ತೆ?
ತುಂಬ ಖುಷಿ, ಸಂತೋಷ ಆಯಿತು ಅದು.
ಹಾಂ
ನಮ್ಮ ಮೋದಿಜಿಯವರ ಅವರ ಆಡಳಿತದಲ್ಲೇ ಅದಾಗಿ ಆಗಿರೋದು ಬಹುತೇಕ ಸಾಧ್ಯತೆ ಅಂತ ನಾನು ಹೇಳ್ತೀನಿ.
ಹಾಂ ಹಾಂ.
ಅದು ನಮ್ಮ ನಮ್ಮ ಅಭಿಪ್ರಾಯ.
ಇವರು ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ ಅಂತ.
ಇವರ ಪ್ರಯತ್ನ ಮಾಡಲಿಲ್ಲ ಅಂದರೆ ಅದು ಆಗ್ತಿರಲಿಲ್ಲ. ಅದು ಆದಷ್ಟು ಬೇಗನೆ ಮಾಡಿದ್ದಾರೆ.
ಹಾಂ ಹಾಂ.
ಅದರಿಂದ ತುಂಬ ಸಂತೋಷ ಆಯಿತು. ಅದರದ್ದೊಂದು ತುಂಬ ನಮಗೆ ತುಂಬ ಖುಷಿ ಆಯಿತು ಅದೊಂದು ರಾಮ ಮಂದಿರದ್ದು.
ಹ್ಞೂ
ಯಾವುದೇ ಆಗಲಿ ರಾಜಕಾರಣಿಗಳಿಗೆ ಅದು ಅಷ್ಟೇ ಹೇಳೋಕ್ಕೆ ಸಾಧ್ಯ. ನಾವು ಯಾವುದೇ ಕ್ಷೇತ್ರದಲ್ಲಿ ಯಾರೇ ರಾಜಕಾರಣಿ ಆದರೂ ಜನಗಳಿಗೆ ಅನುಕೂಲ ಆಗಂಗೆ ಒಂದು ಮಾಡಬೇಕು. ಈಗ ಬಡ ಕಾರ್ಮಿಕರಿಗೆ, ಈಗ ಅಂಗಡಿ ಮುಂಗಟ್ಟು ಇಟ್ಕೊಳ್ಳೋರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ, ತಳ್ಳಗಾಡಿ ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ಅಷ್ಟೇ ನಾವು.
ಹ್ಞೂ ಹ್ಞೂ. ಸರ್, ಈ ಗ್ಯಾರಂಟಿಗಳು ಬಂದಮೇಲೆ ಏನು ಅಷ್ಟೊಂದು ಎಫೆಕ್ಟ್ ಆಗ್ತಿಲ್ಲ?
ಗ್ಯಾರಂಟಿಗಳು ಬಂದಮೇಲೆ ಇದು K S R T C ಅದು ಗ್ಯಾರಂಟಿ ಮಾಡಿದ್ದು ತುಂಬ ಕ ಇದು ನಷ್ಟ ಆಗುತ್ತೆ, ಜನಗಳ ಮೇಲೆ ಬರೆ ಬೀಳ್ತದೆ ಅದೆಲ್ಲ.
ಹಾಂ.
K S R T C ಮಾಡಿದ್ದೊಂದು. ಇನ್ನು ಬಾಕಿ ಬ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾವ್ರೆ, ಅದು ಅವರು ಬಡ ಹೆಣ್ಮಕ್ಳುಗಳಿಗೆ ಅದು ಅನುಕೂಲ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಒಂದೊಂದರಲ್ಲಿ ಅನುಕೂಲ ಆಗಿದೆ, ಒಂದೊಂದರಲ್ಲಿ ಈಗ B S R T C ಇರೋದ್ರಿಂದ ಹೆಣ್ಮಕ್ಳು ಅದನ್ನು ಒಳ್ಳೆ ರೀತಿ ಯೂಸು ಮಾಡ್ತಾರೆ. ಇಲ್ಲ ತುಂಬ ರಶ್ ಆಗ್ತಾಯಿದೆ, ಬಸ್ಗಳು ಕಡಿಮೆ ಆಗ್ತಿದೆ, ಬಸ್ಗಳು ಕಡಿಮೆ ಇದೆ, ಜನ ಓಡಾಡೋದು ಜಾಸ್ತಿ ಆಗಿದೆ.
ಹಾಂ ಹಾಂ. ಹ್ಞೂ.
ಅದರಿಂದ ಈ ಗಂಡಸ್ರಿಗೆ ಸ್ವಲ್ಪ ಸಮಸ್ಯೆ ಆಗಿದೆ.
ಹೌದು, ಎಸ್ಪೆಷಲಿ ಏಜ್ ಆದವರಂತೂ ಹೋಗೋದೇ ಕಷ್ಟ ಆಗ್ಬಿಟ್ಟಿದೆ.
ಅದರಿಂದ ಏಜ್ ಆದವರು ಓಡಾಡೋಕೆ ಆಗ್ತಾನೇ ಇಲ್ಲ.
ಹಾಂ,
ನಾವು ಎಲ್ಲಿ ಇಲ್ಲೆಲ್ಲ ಮೈಸೂರು, ಮಾಮೂಲಿ ಈ ಕಡೆ ಪುತ್ತೂರು, ಸು ಧರ್ಮಸ್ಥಳ ಹಿಂಗೆಲ್ಲ ಓಡಾಡ್ತಾ ಇರ್ತೀವಲ್ಲ ಆವಾಗವಾಗ ಆರು ತಿಂಗಳೆಲ್ಲ.
ಹೌದು. ಹ್ಞೂ
ಈಗಂತೂ ತುಂಬ ಸಮಸ್ಯೆ ಆಯ್ತಾಯಿದೆ. ಅದರಿಂದ ಸ್ವಲ್ಪ ಫ್ರೀ ಮಾಡಿರೋದ್ರಿಂದ ಅದರಿಂದ ತೊಂದರೆ ಆಯಿತು.
ಹ್ಞೂ ಹ್ಞೂ. ಹಾಂ.
ಆದರೆ ಏನು ಸರ್ಕಾರದಿಂದ ಒಂದು ಹೇಳಿದರು ಅವರು, ಅವ್ರು ಗ್ಯಾರಂಟಿಗಳಲ್ಲಿ ಹೇಳಿದರು, ಅವರು ಅದೇ ಥರ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಅದರಿಂದ ಏನು ತೊಂದರೆ ಏನಿಲ್ಲ. ಆದರೂ ಅದ್ರ ನಷ್ಟಗಳನ್ನ ಜನಗಳ ಮೇಲೆ ಹಾಕ್ಬಿಡ್ತಾರೆ, ಅದು ಕಷ್ಟ ಆಗ್ತದೆ.
<laughs>
ಅದೇ ನಾವು ಹೇಳೋದು.
ಹಾಂ
ಈಗೇನಂದರೆ ಪೆಟ್ರೋಲ್ ರೇಟು ದುಬಾರಿ ಮಾಡ್ಬಿಡು ಮಾಡೋದು. ಮತ್ತು ಈಗ ಇದು ಪ್ರಾವಿಷನ್ ಐಟಮ್ಗಳಲ್ಲಿ ತುಂಬ ಜಾಸ್ತಿ ಆಗ್ತಾಯಿದೆ. ಯಾವುದೇ ಯಾವುದೇ ಪ್ರಾವಿಷನ್ ಐಟಮ್ ಮನೆಗೆ ಉಪಯೋಗಿಸೋ ದಿನನಿತ್ಯ ಜನಗಳು ಯೂಸ್ ಮಾಡೋದು ಹಾಲಿನ ರೇಟೇ ಆಗಿರ್ಬೋದು, ಎಲ್ಲ ತುಂಬ ದುಬಾರಿ ಆಗ್ತಾಯಿದೆ.
ಹಾಂ ಹೌದು
ಆದ್ದರಿಂದ ಈ ಕೂಲಿ ಕಾರ್ಮಿಕರಿಗೆಲ್ಲ ತುಂಬ ಕಷ್ಟ ಆಗ್ತಾಯಿದೆ. ಆದ್ದರಿಂದ ಸ್ವಲ್ಪ ಸರ್ಕಾರ ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕು. ಅದೇ ದಿನನಿತ್ಯ ಉಪಯೋಗಿಸೋಂಥ ಪದಾರ್ಥಗಳು ಬೇರೆ ಎಲ್ಲ ಆದರೆ ಪರವಾಗಿಲ್ಲ. ಸ ಬ ಮನೆ ಕಟ್ಟೋರಿಗೆ ಐಟಮ್ಗಳು, ಸಿಮೆಂಟು, ಕಬ್ಬಿಣ ಇದೆಲ್ಲ ಸ್ವಲ್ಪ ಕಡ್ಮೇಲಿ ಸಿಗೋಂಗೆ ಮಾಡಬೇಕು ಅಂತ ಕೇಳೋದಷ್ಟೆ.
ಹೌದು. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಹೇಳಿ. ಸುಬ್ಬೇಗೌಡ ಅಂತ, ಇದೇ ಊರಿನವರು.
ಯಾವ ಊರವರು ಸರ್? ಸರ್ ಹೇಗಿದೆ ಸರ್ ಇಲ್ಲಿ ಲೋಕಸಭೆ ಎಲೆಕ್ಷನ್ ಈಗ?
ಲೋಕಸಭೆ ಎಲ್ಲ ಇಲ್ಲೆಲ್ಲ ಮಾಮೂಲಿ ಬಿ ಜೆ ಪಿ ಇದೆ, ಮೈತ್ರಿಕೂಟಕ್ಕೆ
ಅಂದರೆ ಇಲ್ಲಿ ಕುಮಾರಸ್ವಾಮಿ ಅವರ ಆಡ ಅವ್ರದ್ದು ಡೆವಲಪ್ಮೆಂಟ್ಸ್ ಮಾಡಿದ್ದಾರೆ ಅಥವಾ ಅದ್ರ ಮೇಲೆ ಏನಾದರೂ ಅಥವಾ ಮೋದಿಯವರ?
ಇದೆ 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 ಅಲ್ಲ, ಮೋ ಸೆಂಟ್ರಲ್ ಮೋದಿ, ಇಲ್ಲಿ ಬಿ ಇವರು ಕುಮಾರಸ್ವಾಮಿಯವರು.
ಹ್ಞೂ ಅಂದರೆ ಈ ಎರಡು ವರ್ಚಸ್ಸು ಸೇರ್ಕೊಂಡ್ಬಿಟ್ಟಿದೆ ಅಂತೀರಾ?
ಹ್ಞೂ ಹೌದು, ಇಬ್ಬರದು ಸೇರಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಫಂಡ್ ಬರುತ್ತೆ ರಾಜ್ಯ ಸರ್ಕಾರಕ್ಕೆ, ತರ್ತಾರೆ, ಒಳ್ಳೇದು ಮಾಡ್ತಾರೆ, ಅದರಲ್ಲೇನು ತಪ್ಪಿಲ್ಲ.
ಇಬ್ಬರದು ವರ್ಚಸ್ಸು ಈಗ ಇವ್ರದ್ದು ವೈಯಕ್ತಿಕವಾಗಿ ಕುಮಾರಸ್ವಾಮಿ. ಹ್ಞೂ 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 ಈಗ ಈಗ ಕೆಲವರು ಹೇಳ್ತಾರೆ, ಈಗ ದೇವೇಗೌಡರು ಮೊದಲು ಪ್ರಧಾನಮಂತ್ರಿ ಆಗಿರೋ ಕರ್ನಾಟಕದಿಂದ, ನಮ್ಮ ಖರ್ಗೆ ಅವ್ರನ್ನೂ ಮಾಡ್ರಿ, ಈ ಸರಿ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಈಗ ಅವ್ರನ್ನೂ ಪ್ರಧಾನಮಂತ್ರಿ ಎರಡನೇ ಬಾರಿ ಆಗ್ತಾರೆ ಕರ್ನಾಟಕದಿಂದ ಅಂತ.
ಹ್ಞೂ ಹ್ಞೂ ಅದು ಕಾಂಗ್ರೆಸ್ನವ್ರಿಗೆ ಸಂಬಂಧಪಟ್ಟ ವಿಚಾರ, ಅವ್ರು ಯಾರು ಬೇಕಾದ್ರೂ ಮಾಡ್ಬೋದು. ಅವ್ರು ಬಂದರೆ <laughs> ಅವ್ರು ಬರ್ ಬಂದ ಮೇಲೆ ತಾನೇ ಅವರು ಅವ್ರು ಬರೋದೇ ಇಲ್ವಲ್ಲ.
ಹಾಂ,
<laughs>
ಅದು ಅಂದರೆ ಕ್ಯಾಂಡಿಡೇಟ್ ಗೆಲ್ಲಿಸ್ಬೇಕು ಮೊದಲು, ಇಂಪಾರ್ಟೆಂಟು.
ಹೌದು, ಕಾಂಗ್ರೆಸ್ ಮ ಮೆಜಾರಿಟಿ ಬಂದರೆ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಮಾಡಲ್ಲ.
ಸುಮ್ಮನೆ ಹೇಳ್ತಾರೆ ಅಂತೀರ,
ಅಷ್ಟೇ, ಬರೀ ಮಾತು
ವೋಟಿಂಗ್ ಬರಲಿ ಒಂದಷ್ಟು ಆಮೇಲೆ ನೋಡೋಣ ಅಂತ.
ಅಷ್ಟೇ. ಆಗೆಲ್ಲ ಜಗಜೀವನ್ ರಾಮ್ ಮಾಡಬೇಕು ಅಂತ ಹೇಳಿದ್ರು, ಮಾಡಿದ್ರ? ಮಾಡಲಿಲ್ಲ.
ಹಾಂ, ಈಗ ಕುಮಾರಸ್ವಾಮಿ ಅವರು ಈಗ ಹಾರ್ಟ್ ಆಪರೇಷನ್ ಆಗಿದೆ, ಅವ್ರು ನಿಲ್ಲಿಲ್ಲ ಅಂತಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರೇನಾದ್ರು
ಅವ್ರ ಕಡೆಯಿಂದ ಯಾರು ನಿಲ್ತಾರೆ, ನಿಖಿಲ್ ಕುಮಾರಸ್ವಾಮಿಯೋ ಅಥವಾ ಇವರು ನಿಲ್ತಾರೆ.
ಅವ್ರೇನಾದ್ರು ಅಕಸ್ಮಾತ್ ನಿಂತ್ರೆ, ನಿಖಿಲ್ ಕುಮಾರಸ್ವಾಮಿ ಕಳೆದ ಬಾರಿ ಸೋತವ್ರೆ ಈ ಸುಮಲತಾ ವಿರುದ್ಧ.
ಒಟ್ಟಿನಲ್ಲಿ ಯಾರೇ ನಿಲ್ಲಿ ಅವ್ರ ಕಡೆಯಿಂದ ಬರುತ್ತೆ ದಳ.
ಈ ಸರಿ ವರ್ಚಸ್ಸು ಒಂಥರ ಬೇರೆ ಥರನೇ ಆಗಿದೆ ಅಂತೀರಾ ಇಲ್ಲ ಕಳೆದ ಬಾರಿಗಿಂತ?
ಹ್ಞೂ ಇಲ್ಲ, ಈ ಸರಿ ಬೇರೆ ಇದೆ.
ಹ್ಞೂ
ಹೋದ ಸಾರಿ ಸುಮಲತಾ ಗೆಲ್ಲಬೇಕಾದ್ರೆ ಎಲ್ಲ ಪಕ್ಷಗಳು ಒಂದಾಗ್ಬಿಟ್ಟಿದ್ದವು, ಕಾಂಗ್ರೆಸ್ಸು ದಳ ಅವೆಲ್ಲ ಒಂದಾಗ್ಬಿಟ್ಟಿದ್ದವು.
ಹ್ಞೂ ಹ್ಞೂ
ಈ ಸಲ ಆ ಮಟ್ಟದಲ್ಲಿಲ್ಲ, ವಾತಾವರಣ ಫುಲ್ ಚೇಂಜ್ ಆಗಿದೆ,
ವಾತಾವರಣ ಚೇಂಜ್ ಆಗಿದೆ ಈ ಸರಿ. ಅಂದರೆ ಮೋದಿಯವ್ರ ಡೆವಲಪ್ಮೆಂಟ್ಸು ಹಾಂ ಹತ್ತು ವರ್ಷ ಮಾಡಿದ್ದಾರೆ, ಕೆಲವರು ಸಾಕು ಬಿಡ್ರಿ ಬದಲಾವಣೆ ಮಾಡೋಣ ಅಂತಾರೆ, ಕೆಲವರು ಹೇಳ್ತಾರೆ ಸಾಕು.
ಚೆನ್ನಾಗಿದೆ. ಹ್ಞೂ ಯಾರು ಮಾಡೋರು ಬೇಕಲ್ಲ, ಮಾಡುವಂಥ ಕ್ಯಾಂಡಿಡೇಟ್ ಬೇಕಲ್ಲ. ಅಷ್ಟೊತ್ತು ನೋಡೋಣ, ಇನ್ನೊಂದು ಟರ್ಮ್ ಇದ್ದವರು ನೆಕ್ಸ್ಟ್ ಬಂದಾಗ ನೋಡುವ.
ಅಂದರೆ ಇಲ್ಲಿ ತನಕ ಹತ್ತು ವರ್ಷ ಮಾಡಿರೋದು ಏನು ತೊಂದರೆ ಇಲ್ಲ ದೇಶಕ್ಕೆ, ಹಾಂ, ಡೆವಲಪ್ಮೆಂಟ್ ಆಗ್ತಾ ಇದೆ.
ಇಲ್ಲ ಇಲ್ಲ, ಭಾಳ ಚೆನ್ನಾಗಿ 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 ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ದೇಶದ ಭದ್ರತೆ ಮತ್ತು ಅವೆಲ್ಲನೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹ್ಞೂ ಅದರಿಂದ ಬರಲಿ ಇನ್ನೊಂದು ಟರ್ಮು ಅಂತ.
ಬರಬೇಕು, ಇನ್ನೊಂದು ಟರ್ಮ್ ಬರಬೇಕು.
ಎಪ್ಪತ್ತ್ಮೂರು ಆದರೂ ಪರವಾಗಿಲ್ಲ, ಏನಿಲ್ಲ ಬರಲಿ ಅಂತ.
ಹ್ಞೂ ಇಲ್ಲ ಅಂದರೆ ಇವರೆಲ್ಲ ಕುಲ್ಗೆಡ್ಸ್ಬಿಡ್ತಾರೆ ಕಾಂಗ್ರೆಸ್ಸಲ್ಲಿ ಬಂದರೆ. ಈಗ ಕುಲ್ಗೆಟ್ಟಿರುವುದೇ ಸಾಕು.
ಅಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರೂ ಇಲ್ಲ ಅಂತೀರ ಈ ದೇಶ ನಡೆಸೋ ಅಂಥವ್ರು? ಈಗ ಮೋದಿಯವರು ಒಂದು ಲೆವೆಲ್ಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ನೋಡುವ ಯಾರ ಬರ್ತಾರೆ ಬರ್ತಾರೆ ಅಷ್ಟೊತ್ತಿಗೆ ಯಾರನ್ನಾರು ಪ್ರಿಪೇರ್ ಮಾಡ್ತಾರೆ ಅವರು.
ಹ್ಞೂ
ಈ ಟರ್ಮ್ ಅವರೇ ಇರ್ತಾರೆ ಒಟ್ಟಿನಲ್ಲಿ.
ಹ್ಞೂ ಅವ್ರನ್ನ ರೀಪ್ಲೇಸ್ ಮಾಡಬೇಕು ಅಂದರೆ ಭಾಳ ಪ್ರಿಪೇರ್ ಆಗೇ ಬರಬೇಕು.
ಹ್ಞೂ ಪ್ರಿಪೇರ್ ಆಗಬೇಕು.
ಹಾಂ, ಯಾಕಂದ್ರೆ ಆ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತಂದರೆ.
ಹ್ಞೂ ಮಾಡ್ತಾರೆ ಮಾಡ್ತಾರೆ ಬಿಡಿ.
ಹ್ಞೂ
ಮೋದಿ ಯಾರನ್ನಾರ ಸೆಕೆಂಡ್ ಪ್ಲೇಸಿಗೆ ತರ್ತಾರೆ.
ಇಲ್ಲಾಂದ್ರೆ ಏನೇ ಯೋಜನೆಗಳು ಮಾಡಿರ್ತಾರೋ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡಿರ್ತಾರೋ ಅದೆಲ್ಲ ಹೋಗ್ಬಿಡುತ್ತೆ.
ಹೌದು, ಅದನ್ನು ಕಂಟಿನ್ಯೂ ಮಾಡಬೇಕಲ್ಲ.
ಹಾಂ ಹೌದು, ಎಲ್ಲ ಜನರ ದುಡ್ಡು ಸುಮಾರು.
ಹ್ಞೂ ಹೌದು
ಯಾಕಂದರೆ ಇವ್ರದ್ದೆಲ್ಲ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು.
ಹೌದು ಹೌದು
ಈ ಇವತ್ತು ಹಾಕಿ ನಾಳೆ ತಗೊಳ್ಳೋ ಅಂಥವು ಯಾವ ಇಲ್ವೇ ಇಲ್ಲ.
ಹೌದು ಹೌದು. ಅವ್ರು ಮಾಡಿರುವಂಥ ಕೆಲಸಗಳು ಶಾಶ್ವತ ಉಳಿತವೆ.
ಹಾಂ ಹಾಂ
ಇವ್ರೇನು ಮಾಡ್ತಾರ್ರಿ, ಎಲ್ಲ ಈ ಬಸ್ ಬಿಡೋದು ಇವೆಲ್ಲ ನಿಂತೋಯ್ತವೆ. ಏಕೆ ಎಲ್ಲಿ ಎಲ್ಲಿ ತನಕ ಕೊಡ್ತಾರೆ ಕರೆಂಟ್ ಫ್ರೀನ? ಇರೋದೇ ಕರೆಂಟ್ ಇಲ್ಲ ಜನಕ್ಕೆ. ರೈತರಿಗೆ ಅದೇ ವ್ಯವಸಾಯಕ್ಕೆ ಕರೆಂಟ್ ಕೊಡೋಕ್ಕಾಯ್ತಾ ಇಲ್ಲ. ಇಲ್ಲಿ ಫ್ರೀ ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ ಕೊಟ್ಕೊಂಡು ಅಧ್ವಾನ ಮಾಡ್ತಾ ಕೂತವ್ರೆ. ಇವೆಲ್ಲ ಬೇಕಾಗಿಲ್ಲ. ಡೆವಲಪ್ಮೆಂಟ್ ವರ್ಕ್ ಆ ಕಡೆ ಹೋಗ್ಬೇಕೇ ಹೊರತು ಈ ಫ್ರೀಗಳೆಲ್ಲ ಏನು ಬೇಕಾಗಿಲ್ಲ. ಅದೇ ಹೆಂಗಸರೆಲ್ಲ ಹುಚ್ಚದ ಕುಣಿಕೆ ಅಷ್ಟೇ.
ಹೌದು,
ಎಲ್ಲ ಫ್ರೀ ಆಗಿರಿಂದ ಮನೆ ಮಠ ಬಿಟ್ಬಿಟ್ಟು ಹೋಯ್ತಾರೆ ಅಷ್ಟೇ, ದಾರಿ ಇನ್ನೇನಿಲ್ಲ.
ಯುವಕರು ಕೆಲಸ ಮಾಡ್ದೈತೆ ಹಂಗೆ. ಹಾಂ
ಏ ಅವೆಲ್ಲ ಕೊಡಬೇಕು, ಶಾಲಾ ಮಕ್ಳಿಗೆ ಕೊಡಬೇಕು, ವಯಸ್ಸಾದವರು ಕೊಡಬೇಕು.
ಹ್ಞೂ
ಅದನ್ನು ಬಿಟ್ಬಿಟ್ಟು ಎಲ್ಲರಿಗೂ ಫ್ರೀ ಅಂದ್ಬಿಟ್ಟು ಮನೇಲಿ ಯಾವ ಕೆಲಸ ಇದ್ರೂ ಬಿಟ್ಬಿಡ್ತಿ ಸುತ್ತಾರೆ. ಎಷ್ಟೋ ಮಂದಿ ಹೋಗ್ಬಿಟ್ಟಿದ್ದಾರೆ ಬಿಡಿ. ಗಂಡ ಮಕ್ಕಳು ಊಟ ಹಾಕದೆ ಹೋಗೋರು ಬೇಕಾದಷ್ಟು ಜನ ಇದ್ದಾರೆ.
ಅದರಿಂದ ಅವ್ಯವಸ್ಥೆ ಆಗ್ಬಿಟ್ಟಿದೆ ಅಂತ.
ಯಾವ ವ್ಯವಸ್ಥೆ ಆಗಿದೆ ಖಂಡಿತ. ಎಲ್ಲರಿಗೂ ಕಾಣೋದೇ ಅದು, ಎಲ್ಲರಿಗೂ ಕಣ್ಣು ಕಾಣುತ್ತೆ.
ಹ್ಞೂ ಹ್ಞೂ
ಬಡ್ದಾಟ ಅದೆಲ್ಲ ಯಾಕೆ ಬೇಕು?
ಅಲ್ಲ, ಎರಡು ರಾಜ್ಯ ಗೆದ್ದಿದ್ದೀವಿ, ಕರ್ನಾಟಕ ಮತ್ತು ತೆಲಂಗಾಣ ಎರಡರಲ್ಲೂ ಈ ಗ್ಯಾರಂಟಿ ಮೇಲಿಂದನೇ ಗೆದ್ದಿದ್ದೀವಿ. ಇದು ಎಫೆಕ್ಟ್ ಆಗುತ್ತೆ ಅಂತ ಅವ್ರದ್ದೊಂದು ಗ್ಯಾರಂಟಿ ಇದೆ.
ಹೌದು, ನಮ್ಮ ಜನಕ್ಕೆ ಏನಪ್ಪ ಅಂತ ಇದೆಲ್ಲ ಪುಕ್ಸಟ್ಟೆ ಬರುತ್ತಲ್ಲ, ಅದಕ್ಕೆ ಆಸೆ, ಅದ್ರ ಮ್ಯಾಗ ಗೆದ್ದವರಷ್ಟೇ. ಈ ಸಾರಿ ಆಗೋದಿಲ್ಲ,
ಹಾಂ ಜ
ಆಗೋದಿಲ್ಲ. ಈಗಾಗಲೇ ಎಷ್ಟೋ ಕಡಿಮೆ ಆಗೋಗಿದೆ.
ಹ್ಞೂ
ಎಲ್ಲ ಸೌಲಭ್ಯಗಳು ಎಲ್ಲರಿಗೂ ಸಿಗ್ತಾ ಇಲ್ಲ,
ಹ್ಞೂ ಹ್ಞೂ.
ಕೆಲವೇ ಮಂದಿಗೆ ಸಿಗ್ತಾ ಇದೆ ಅಷ್ಟೇ.